ಹಿರಿಯ ಕಲಾವಿದರಾದ, ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾದ ಉಮೇಶ್ ಅಂಕಲ್ ಇವತ್ತು ನಮ್ಮನ್ನು ದೈಹಿಕವಾಗಿ ಬಿಟ್ಟು ಹೋಗಿರೋದು ನಮಗೆಲ್ರಿಗೂ ಅತ್ಯಂತ ದುಃಖಕರವಾದ ಒಂದು ಸಂಗತಿ. ಆದರೂ ಕೂಡ ಅವರು ಪೂರ್ಣ ಆಯುಷ್ಯನ ಕಳೆದಿದ್ದಾರೆ. ಕೊನೆ ಗಳಿಗೆಯಲ್ಲಷ್ಟೇ ಅವರು ಆಸ್ಪತ್ರೆಯನ್ನು ನೋಡಿದ್ದಾರೆ. ಮತ್ತು 6 ದಶಕಗಳ ಕಾಲ, 60 ವರ್ಷಗಳಿಗಿಂತ ಹೆಚ್ಚು ಕನ್ನಡ ಚಿತ್ರರಂಗದಲ್ಲಿ ಸತತವಾಗಿ ದುಡಿದಿದ್ದಾರೆ ಅನ್ನೋದು ನಮಗೆಲ್ರಿಗೂ ಕೂಡ ಒಂದು ಮಾರ್ಗದರ್ಶಕ ಅಂತ ಅನಿಸುತ್ತೆ. ಯಾಕೆಂತಂದರೆ ಆ ಭಗವಂತ ಅವರಿಗೆ ಹೆಚ್ಚು ಆರೋಗ್ಯದ ಅನಾನುಕೂಲಗಳನ್ನು ಕೊಡಲಿಲ್ಲ. ಕೊನೆಗಳಿಗೆಲ್ಲಷ್ಟೇ ನೋಡಿದ್ರು, ಸದ್ಯ ಅವರು ಅದರಲ್ಲಿ ಬಾಧೆ ಪಡಲಿಲ್ಲ ಅನ್ನೋದು. ಮತ್ತು ಹಲವಾರು ಕಲಾವಿದೆಯರು ಅವರಿಗೆ ನೇರವಾಗಿ ಹೋಗಿ ಅಥವಾ ನೇರವಾಗಿ ಹೋಗದೇ ಇದ್ದರೂ ಕೂಡ ಅವರಿಗೆ ಸಹಾಯ ಮಾಡಿದ್ದು ಆಸ್ಪತ್ರೆಯಲ್ಲಿದ್ದಾಗ ನಿಜವಾಗ್ಲಿಯೂ ಕೂಡ ಅವರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೇನೆ ಒಬ್ಬ ಕಲಾವಿದೆಯಾಗಿ. ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರು ಅವರ ಇಲ್ಲದ ದುಃಖವನ್ನು ತಡೆಯುವಂಥ ಶಕ್ತಿ ಅವರಿಗೆ ಕೊಡಲಿ, ಅವರ ಅಭಿಮಾನಿಸುವ ಮನಸ್ಸುಗಳಿಗೆ ಒಂದು ರೀತಿಯಾಗಿ ಶಾಂತಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. ನಮಸ್ಕಾರ. ಹಿರಿಯ ಕಲಾವಿದರಾದ, ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾದ ಉಮೇಶ್ ಅಂಕಲ್ ಇವತ್ತು ನಮ್ಮನ್ನು ದೈಹಿಕವಾಗಿ ಬಿಟ್ಟು ಹೋಗಿರೋದು ನಮಗೆಲ್ಲ.
ಹೌದು, ಅಂದರೆ ಅವರಿಗೆ ಇತ್ತೀಚೆಗೆ ಅನಾರೋಗ್ಯ ಇತ್ತು. ಅದೇ ಅವರು ಮನೆಯಲ್ಲಿ ಕಾಲು ಜಾರಿ ಬಿದ್ದಿದ್ರು. ಆ ಸಂದರ್ಭದಲ್ಲಿ ತುಂಬ ನೋವು ಅನುಭವಿಸಿದ್ದಾರೆ. ಬಟ್ ಆ ಸಂದರ್ಭದಲ್ಲೂ ಕೂಡ ಅವರು ಖುಷಿಯಲ್ಲೇ ಇದ್ದರು. ಬಟ್ ಒಂದು ಸಮಸ್ಯೆ ಏನು ಅಂತಂದರೆ ಆರ್ಥಿಕವಾಗಿಯೂ ಕೂಡ ಅವ್ರಿಗೊಂದು ಸ್ವಲ್ಪ ಸಮಸ್ಯೆ ಇತ್ತು ಅಂತ. ಸೊ ಆ ಕಾರಣಕ್ಕಾಗಿ ಚಿತ್ರರಂಗದ ಅನೇಕರು ಆ ಸಂದರ್ಭದಲ್ಲಿ, ಅಂದರೆ ಅವರ ಆಸ್ಪತ್ರೆಯಲ್ಲಿ ಇದ್ರಲ್ಲ, ಆ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡಿದ್ದುಂಟು. ಚಿತ್ರರಂಗ ಅಂದರೆ ಹಾಗೇನೆ ಒಬ್ಬರಿಗೊಬ್ಬರು ಆಗ್ತಾರೆ ಯಾವಾಗ್ಲೂ. ಯಾರೇ ಸಮಸ್ಯೆಯಲ್ಲಿದ್ದರು, ಯಾರೇ ನೋವಿನಲ್ಲಿದ್ರೂ ಕೂಡ ಆ ನೋವಿನಲ್ಲಿ ಎಲ್ಲರೂ ಭಾಗಿಯಾಗ್ತಾರೆ. ಚಿತ್ರರಂಗ ಒಂದು ರೀತಿಯಾಗಿ ಕುಟುಂಬದ ರೀತಿಯೇ, ಫ್ಯಾಮಿಲಿ ರೀತಿಯೇ ಎಲ್ಲರೂ ಇರ್ತಾರೆ. ಸೊ ಅದೇ ರೀತಿಯಾಗಿ ಉಮೇಶ್ ಅವ್ರಿಗೂ ಕೂಡ ಅವರು ಸಂಕಷ್ಟದ ಸಂದರ್ಭದಲ್ಲಿ ಅವ್ರ ಬೆನ್ನಿಗೆ ಅನೇಕರು ನಿಂತಿದ್ದಾರೆ. ಹಿರಿಯ ಕಲಾವಿದರು, ಈಗಿನ ಕಲಾವಿದರು ಎಲ್ಲರೂ ಹೇಳ್ತಾ ಇದ್ದಿದ್ದು ಒಂದನ್ನೇ, 80 ವರ್ಷ ನಾವು ಜೀವನ ಮಾಡ್ತೀವಿ ಅಂತಂದರೆ ಅದೆಲ್ಲ ಕನಸು ಇನ್ನು ಮುಂದೆ, ಅಯ್ಯೋ 80 ವರ್ಷನಾ ಅಂತ. ಅದರಲ್ಲಿ ಉಮೇಶ್ ಅವರು 80 ವರ್ಷಗಳ ಕಾಲ ಸುದೀರ್ಘವಾಗಿ ಯಾವುದೇ ಒಂದು ಕಪ್ಪು ಚುಕ್ಕಿ ಅನ್ನೋದು ಕೂಡ ಇಲ್ಲದೇ ಜೀವನ ಮಾಡಿದವರು, ಯಾರಿಗೂ ತೊಂದರೆ ಕೊಟ್ಟವರು ಅಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ಸಿಕ್ಕಂಥ ಅವಕಾಶವನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ. ಕೊನೆಯ ಹಂತದವರೆಗೂ ಕೂಡ ಯಾರೇ ಬಂದು ಪಾತ್ರ ಇದೆ, ನೀವೇ ಅದಕ್ಕೆ ಸೂಟ್ ಆಗ್ತೀರಾ, ಮಾಡಬೇಕು ಅಂತ ಹೇಳಿದಾಗ್ಲೂ ಕೂಡ ಇಲ್ಲ ನಾನು ಮಾಡಲ್ಲ ಅಂತ ಹೇಳ್ದವರಲ್ಲ, ಸರಿ ಮಾಡ್ತೀನಿ ಅಂತಲೇ ಹೇಳಿ ಮಾಡಿದವರು. ಸೊ ಆ ಕಾರಣಕ್ಕಾಗಿ ಉಮೇಶ್ ಅವರು ಅಂತಂದರೆ ಎಲ್ರಿಗೂ ಕೂಡ ಪ್ರೀತಿನೇ. ಕೊನೆಯ ಹಂತದವರೆಗೂ ಅವರು ಎಲ್ಲರ ಜೊತೆಗೂ ಉತ್ತಮ ಒಡನಾಟವನ್ನು ಇಟ್ಕೊಂಡಿದ್ರು, ಮಾರ್ಗದರ್ಶಕರಾಗಿದ್ದರು, ಜೊತೆಗೆ ಸ್ನೇಹಿತರ ಜೊತೆಗೆ ಹೆಚ್ಚಿನ ಸಮಯವನ್ನು ಕಳೆಯೋದಕ್ಕೆ ಇಷ್ಟಪಡ್ತಾ ಇದ್ರು.
ಇವತ್ತು ನಮ್ಮನ್ನು ಅಗಲಿದ್ದಾರೆ ಅಂತ ಅಂದಾಗ ಆ ನೋವು, ಆ ದುಃಖ ಇದ್ದೇ ಇರುತ್ತೆ. ಅವರ ಕುಟುಂಬಸ್ಥರಿಗೆ ಆ ನೋವು ಮರೆಯುವಂಥ ಶಕ್ತಿ ಭಗವಂತ ಕಲ್ಪಿಸಲಿ ಅನ್ನೋದು ಎಲ್ಲರ ಆಸೆ ಕೂಡ. ಯಾಕಂದರೆ ಇದ್ದಷ್ಟು ದಿನವೂ ಯಾರಿಗೂ ನೋವು ಮಾಡದೆ ನೋಡಿ, ಸಾಮಾನ್ಯವಾಗಿ 80 ವರ್ಷ ಅಂತೆಲ್ಲ ಹೇಳಿದಾಗ ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳೆಲ್ಲ ಇರುತ್ತೆ. ಬಟ್ ಉಮೇಶ್ ಅವರು ಆರೋಗ್ಯದ ಬಗ್ಗೆ ಕೂಡ ಕಾಳಜಿಯನ್ನು ವಹಿಸ್ತಾ ಇದ್ದವರು.